ಹೊಸ ಪ್ರೊಫೈಲ್ಗೆ ನಿಮಗೆಲ್ಲ ಸ್ವಾಗತ. ಅವಕಾಶ ನೋಡಿ ಹಿಂದೆಯಿಂದ ಮಾಡಿಸಿಕೊಳ್ಳುವಂಥ ಒಂದು ದೊಡ್ಡ ಬಯಕೆ ಹೇಮಾವತಿ ಅವರಿಗೆ ಇದೆ. ಅದಕ್ಕೋಸ್ಕರ ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಈಕೆಯ ಗಂಡನಿಗೆ ಪ್ರಸ್ತುತ ಐವತ್ತೆಂಟು ವಯ ನಡೀತಾ ಇದೆ. ಬೇರೆ ವ್ಯಕ್ತಿ ಜೊತೆಗೆ ಹಿಂದೆಯಿಂದ ಅನುಭವಿಸುವ ಉದ್ದೇಶದಿಂದ ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ನಂಬರ್ ಕೂಡ ಕೊಡ್ತೀನಿ ಎಂದು ಖುದ್ದಾಗಿ ಹೇಮಾವತಿ ಅವರೇ ಮಾಹಿತಿ ಕೊಟ್ಟಿದ್ದಾರೆ. ಒಳ್ಳೆಯ ಅವಕಾಶವಿದೆ ಸ್ನೇಹಿತರೆ, ದಯವಿಟ್ಟು ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಂತರ ಕಮೆಂಟ್ ಮಾಡಿ. ಖಂಡಿತ ಒಬ್ಬರನ್ನು ಹೇಮಾವತಿ ಅವರು ಸಂಪರ್ಕಿಸುತ್ತಾರೆ. ಆ್ಯಂಡ್ ಈಕೆ ಹತ್ತಿರ B M W one series one twenty three D ಒಂದು ಕಾರ್ ಕೂಡ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇದೇ ಕಾರಲ್ಲಿ ಬಂದು ಹಿಂದೆಯಿಂದ ಮಾಡಿಸಿಕೊಂಡು ಹೋಗುತ್ತೇನೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಮಹಿಳೆಗೆ ಹೆಚ್ಚು ನೆಮ್ಮದಿ ಕೊಡುವಂತಹ ವಿಧಾನ ಈ ಒಂದು ವಿಧಾನದಲ್ಲಿ ಪ್ರಪಂಚ ಮರೆತು ಬಿಡುವಷ್ಟು ಸುಖ ಸಿಗುತ್ತದೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಹಿಂದೆಯಿಂದ ಮಾಡಿದರೆ ಪ್ರತಿಯೊಂದು ಮಹಿಳೆಗೆ ಹೆಚ್ಚು ಸುಖ ಕೊಡುವಂತಹ ಒಂದು ವಿಧಾನ ಎಂದು ಮಾಹಿತಿ ತಿಳಿಸಿದ್ದಾರೆ. ಅದೇ ರೀತಿ ಆದರೆ ಯಜಮಾನರು ಐವತ್ತೆಂಟರ ಮುದುಕ ಆಗಿದ್ದರಿಂದ ಎಂಜಾಯ್ ಮಾಡಲು ಆಗುತ್ತಿಲ್ಲ. ಸೊ ಅದಕ್ಕೆ ಸ್ನೇಹಿತರೆ ತಾವು ಪ್ರೊಫೈಲ್ ಶೇರ್ ಮಾಡಿಕೊಂಡಿದ್ದಾರೆ. ಆ್ಯಂಡ್ ಇತ್ತೀಚೆಗೆ ಒತ್ತಡ ಕೂಡ ತಡೆದುಕೊಳ್ಳಲು ಆಗುತ್ತಿಲ್ಲ ಎಂದು ಮಾಹಿತಿ ತಿಳಿಸಿದ್ದಾರೆ. ಇವಳಿಗೆ ಹೆಚ್ಚು ಬೆಳಗ್ಗೆ ಮತ್ತು ಮಧ್ಯಾಹ್ನದ ಸಮಯದಲ್ಲಿ ಹೆಚ್ಚು ಆಸೆ ಆಗುತ್ತದೆ. ಆಸೆ ಆದಾಗ ವ್ಯಕ್ತಿಯ ಪಕ್ಕದಲ್ಲಿ ಮಲಗುವ ಬಯಕೆ ಕೂಡ ಆಗುತ್ತದೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಅದೇ ರೀತಿ ಪುರುಷರ ಜೊತೆಗೆ ಆ ಮೊಬೈಲ್ನಲ್ಲಿ ಮಾತನಾಡುವಂಥ ಒಂದು ಬಯಕೆ, ಯಾವ ಸಮಯದಲ್ಲಿ ಸ್ನೇಹಿತರೆ ಇವಳಿಗೆ ಹೆಚ್ಚು ಬಯಕೆ ಆಗುತ್ತೋ ಸೊ ಆ ಒಂದು ಸಂದರ್ಭದಲ್ಲಿ ಪುರುಷರ ಜೊತೆಗೆ ಮೊಬೈಲಲ್ಲಿ ಮಾತನಾಡುವಂಥ ಒಂದು ಬಯಕೆ ಮನದಲ್ಲಿ ಸೃಷ್ಟಿಯಾಗುತ್ತದೆ. ಇದಿಷ್ಟು ಸ್ನೇಹಿತರೆ ಇವರು ತನ್ನ ಜೀವನದ ಕೆಲವು ಸಮಸ್ಯೆಗಳು ನಮ್ಮ ಜೊತೆಗೆ ಶೇರ್ ಮಾಡಿಕೊಂಡಿದ್ದಾರೆ. ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇದು ಸ್ನೇಹಿತರೆ ಈಕೆ ಹತ್ತಿರ ಇರ್ತಕ್ಕಂಥ B M W one series one twenty three D ಒಂದು ಲಕ್ಸರಿ ಕಾರ್ ಆಗಿರುತ್ತೆ. ಸೊ ನೋಡ್ಬೋದು, ಇದೇ ಕಾರಲ್ಲಿ ಬಂದು ಹಿಂದೆಯಿಂದ ಮಾಡಿಸಿಕೊಂಡು ಹೋಗ್ತೀನಿ ಎಂದು ಮಾಹಿತಿ ಕೊಟ್ಟಿದ್ದಾರೆ. A compact yet aggressive sporty hatchback look with a sleek kindly grille and sharp headlight. ಈ ಒಂದು ಕಾರ್ನ ಹೆಡ್ಲೈಟ್ ಏನಿರುತ್ತೆ ಅದು ತುಂಬಾ ಶಾರ್ಪ್ ಆಗಿರುತ್ತೆ ಸ್ನೇಹಿತರೆ, ನೀವು ಕೂಡ ನೋಡ್ತಾ ಇರ್ಬೋದು. And aerodynamic design contributed to fuel efficiency and stability. ಒಂದು ಏರೋಡೈನಮಿಕ್ ಡಿಸೈನ್ ಕೂಡ ಹೊಂದಿರುತ್ತೆ ಸ್ನೇಹಿತರೆ. And the rear wheel drive layout provide a dynamic and engaging driving feel. Rear wheel ಕೂಡ ಸ್ನೇಹಿತರೆ ಒಂದು ಡೈನಮಿಕ್ ಲುಕ್ ಆಗಿರುತ್ತೆ. ಸೊ ನೀವು ಕೂಡ ನೋಡ್ತಾ ಇರ್ಬೋದು. And weight distribution and precise steering made it fun to drive and twisty roads. ಈ ಒಂದು ಕಾರ್ನ ಸ್ಟೇರಿಂಗ್ ಹಾಗೂ ತುಂಬಾ ಸಿಂಪಲ್ ಇರುತ್ತೆ, ಪವರ್ ಸ್ಟೇರಿಂಗ್ ಕೂಡ ಇರುತ್ತೆ. ಸೊ ತುಂಬ ಬೇಗ ಈ ಒಂದು ಕಾರಲ್ಲಿ ಬಂದು ಹಿಂದೆಯಿಂದ ಮಾಡಿಸಿಕೊಂಡು ಹೋಗುತ್ತೇನೆ ಎಂದು ಮಾಹಿತಿ ಕೊಟ್ಟಿದ್ದಾರೆ. ಒಳ್ಳೆಯ ಅವಕಾಶವಿದೆ ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅನಿಸಿಕೆ ತಿಳಿಸಿ. ಖಂಡಿತ ಎಲ್ಲ ಕಾಮೆಂಟ್ಸ್ ಚೆಕ್ ಮಾಡುತ್ತಾರೆ. ಮತ್ತೆ ಒಂದು ಹೊಸ ಪ್ರೊಫೈಲ್ ಒಂದಿಗೆ ಭೇಟಿಯಾಗೋಣ.